ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾಂತ್ರಿಕನೇ, ಜಗದೀಶನು ಜಲರೂಪದಿ ನೆಲೆಸಿಹನಿಲ್ಲಿ. ಇಲ್ಲಿ ಮೌನವೇ ಮಂತ್ರ, ಸ್ವಚ್ಛತೆಯೇ ಆಭರಣ, ಜಲವೇ ತೀರ್ಥ, ಪ್ರಾರ್ಥನೆಯೇ ಪೂಜೆ. ಧರ್ಮೋ ರಕ್ಷತಿ ರಕ್ಷಿತಃ. Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ನಿಮಗೆ ಪರಿಚಯಿಸ್ತಾ ಇರೋ ಪುಣ್ಯಕ್ಷೇತ್ರ ತೀರ್ಥಹಳ್ಳಿ ತಾಲೂಕು ನೊಣಬೂರು ಅಂಚೆಯ ಶ್ರೀರಾಮೇಶ್ವರ ದೇವಸ್ಥಾನ ಅಂಬುತೀರ್ಥ. ಜಗತ್ಪ್ರಸಿದ್ಧ ಜೋಗ ಜಲಪಾತದ ಸೃಷ್ಟಿಗೆ ಕಾರಣವಾದಂಥ ಶರಾವತಿ ನದಿಯ ಉಗಮಸ್ಥಾನ ಈ ಅಂಬುತೀರ್ಥ. ಶರಾವತಿ ನದಿಯನ್ನ ಕರ್ನಾಟಕದ ಭಗೀರಥಿ ಎಂದು ಕರೆಯುತ್ತಾರೆ. ಅಂಬುತೀರ್ಥದಲ್ಲಿ ವರ್ಷಪೂರ್ತಿ ಒಂದೇ ಸಮನೆ ಹರಿಯುವ ಈ ತೀರ್ಥ ಎಂದು ಬತ್ತಿ ಹೋದ ಉದಾಹರಣೆಯೇ ಇಲ್ಲ. ಈ ತೀರ್ಥದಲ್ಲಿ ಔಷಧೀಯ ಗುಣಗಳಿವೆ ಎಂದು ಹೇಳಲಾಗುತ್ತದೆ. ಶರಾವತಿ ನದಿ ಹುಟ್ಟಿದ ಬಗ್ಗೆ ಮತ್ತು ಈ ಕ್ಷೇತ್ರಕ್ಕೆ ಅಂಬುತೀರ್ಥ ಎಂದು ಹೆಸರು ಬಂದಿರುವ ಹಿಂದೆ ಒಂದು ಪುರಾತನ ಹಿನ್ನೆಲೆ ಇದೆ. ಅದೇನಂತ ತಿಳ್ಕೊಳ್ಳೋಣವಾ? ಶ್ರೀರಾಮನು ಮತ್ತು ಸೀತಾದೇವಿಯು ವನವಾಸದಲ್ಲಿ ಇರುವಾಗ ಸೀತೆಗೆ ಬಾಯಾರಿಕೆ ಆಯಿತು. ಸುತ್ತಮುತ್ತ ಎಲ್ಲೂ ನೀರು ಇರದ ಕಾರಣ ಶ್ರೀರಾಮನು ತನ್ನ ಬಿಲ್ಲು ಬಾಣವನ್ನು ತೆಗೆದು ನೆಲಕ್ಕೆ ಬಾಣವನ್ನು ಬಿಟ್ಟರಂತೆ. ಆಗ ಭೂಮಿಯಿಂದ ನೀರು ಚಿಮ್ಮಿತಂತೆ. ಹೀಗೆ ರಾಮನ ಬಾಣದಿಂದ ಉದ್ಭವವಾದ ಕಾರಣ ಈ ತೀರ್ಥಕ್ಕೆ ಶರಾವತಿ ಎಂದು ಹೆಸರಿಡಲಾಯಿತು. ಶರ ಎಂದರೆ ಬಾಣ ಎಂದರ್ಥ. ಅಂಬು ಎಂದರೂ ಸಹ ಬಾಣ ಎಂದೇ ಅರ್ಥ. ಬಾಣದಿಂದ ಹುಟ್ಟಿದ ತೀರ್ಥ ಉದ್ಭವವಾದ ಈ ಜಾಗಕ್ಕೆ ಅಂಬುತೀರ್ಥ ಎಂಬ ಹೆಸರು ಇಡಲಾಯಿತು. ಶಿವಲಿಂಗದ ಕೆಳಗೆ ಈ ತೀರ್ಥ ಉದ್ಭವವಾಗಿದೆ. ಅದಲ್ಲದೆ ಈ ದೇವಾಲಯದ ಎದುರಿನ ಬೆಟ್ಟವೊಂದರಲ್ಲಿ ಶ್ರೀರಾಮನು ಇಲ್ಲಿಗೆ ಬಂದು ಹೋಗಿರುವ ಗುರುತಾಗಿ ಶ್ರೀರಾಮನ ಪಾದ ಮತ್ತು ಜಿಂಕೆಯ ಪಾದದ ಗುರುತು ಬಂಡೆಯ ಮೇಲೆ ಇಂದಿಗೂ ಇದೆ. ನಾವು ಈಗಲೂ ಹೋದರೂ ಸಹ ಈ ಒಂದು ಹೆಜ್ಜೆಯ ಗುರುತನ್ನು ನೋಡಬಹುದು. ಶರಾವತಿ ನದಿ ಇಲ್ಲಿ ಹುಟ್ಟಿ ಇಲ್ಲಿಂದ ಗುಪ್ತಗಾಮಿನಿಯಾಗಿ ಹರಿದು ಮುಂದೆ ಕಂಪಸರ ಎಂಬುವಲ್ಲಿ ಈ ಒಂದು ನದಿಗೆ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಮುಂದೆ ಹರಿದು ಮೊಟ್ಟ ಮೊದಲ ಜಲಪಾತವನ್ನು ಸೃಷ್ಟಿ ಮಾಡಿದ್ದಾಳೆ ಶರಾವತಿ, ಅದೇ ಅಚ್ಚಕನ್ಯಾ ಫಾಲ್ಸ್. ಅಲ್ಲಿಂದ ಮುಂದೆ ಲಿಂಗನಮಕ್ಕಿ ಎಂಬಲ್ಲಿ ಈ ಒಂದು ಶರಾವತಿ ನದಿಗೆ ಡ್ಯಾಮನ್ನು ನಿರ್ಮಿಸಲಾಗಿದೆ. ಅಲ್ಲಿಂದ ಮುಂದೆ ಹರಿದು ಜಗತ್ಪ್ರಸಿದ್ಧ ಜೋಗ ಜಲಪಾತವನ್ನು ಸೇರಿ ರಮಣೀಯ ದೃಶ್ಯವನ್ನು ನಾವಿವತ್ತು ನೋಡಬಹುದು. ಹೀಗೆ 128 ಕಿಲೋಮೀಟರ್ ಹರಿದು ಅರಬ್ಬಿ ಸಮುದ್ರವನ್ನು ಕೊನೆಯಲ್ಲಿ ಸೇರ್ತಾರೆ ಈ ಶರಾವತಿ ನದಿ.
ಅಂಬುತೀರ್ಥದಲ್ಲಿ ಮಹೇಶ್ವರನ ಜೊತೆಗೆ ಶ್ರೀರಾಮ, ಸೀತೆ, ಲಕ್ಷ್ಮಣ ಮತ್ತು ದುರ್ಗೆಯ ಮೂರ್ತಿಯನ್ನು ಸಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಶಿವಲಿಂಗಕ್ಕೆ ಅಭಿಷೇಕ, ರುದ್ರಾಭಿಷೇಕ, ಹಣ್ಣುಕಾಯಿ ಸೇವೆಯನ್ನು ಸಹ ಮಾಡಿಸಬಹುದು. ಈ ಕ್ಷೇತ್ರದಲ್ಲಿ ವಿವಾಹ ಮಹೋತ್ಸವಗಳು ಸಹ ನಡೆಯುತ್ತವೆ. ದೇವಸ್ಥಾನವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಲೇ ಇದೆ. ಈಗ ಇಲ್ಲಿ ದೇವಸ್ಥಾನದ ಕೆಲಸ ನಡೆಯುತ್ತಾ ಇದೆ. ಇಲ್ಲಿ ಮದುವೆ ಛತ್ರವೂ ಸಹ ನಿರ್ಮಾಣವಾಗುತ್ತಿದೆ. ನಿಮಗೇನಾದರೂ ಸಾಧ್ಯವಾದರೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಶರಾವತಿ ನದಿಯ ಉಗಮ ಸ್ಥಾನಕ್ಕೆ ಭೇಟಿ ಕೊಡಿ. ಈ ಒಂದು ಕ್ಷೇತ್ರ ಬೆಂಗಳೂರಿನಿಂದ 356 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಶಿವಮೊಗ್ಗದಿಂದ 69 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ತೀರ್ಥಹಳ್ಳಿಯಿಂದ ಕೇವಲ 18 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಈ ಒಂದು ಕ್ಷೇತ್ರಕ್ಕೆ ಹತ್ತಿರದಲ್ಲಿದ್ದರೆ ಅಥವಾ ಆಸುಪಾಸಿನಲ್ಲಿದ್ದರೆ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡಿ. ಈ ಕ್ಷೇತ್ರ ನಿಮಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ತುಂಬ ಶಕ್ತಿಯುತವಾದಂತಹ ದೇವಸ್ಥಾನ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ನಮ್ಮನ್ನು ಪ್ರೋತ್ಸಾಹಿಸಿ. Thank you so much.